ಹಲೋ ಸ್ನೇಹಿತರೆ ಸ್ನೇಹಿತರೆ ಇವತ್ತು ಅತ್ತರ್ ಅಂದರೆ ಇದು ಒಂದು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗತ್ತೆ ಅತ್ತರ್ ಅನ್ನೋದು. ಇದು ಒಂದು ಒಳ್ಳೆ ಸ್ಮೆಲ್ಲು, ಡಿಫ್ರೆಂಟ್ ಡಿಫ್ರೆಂಟ್ ಫ್ಲೇವರ್ಸಲ್ಲಿ ಬರುತ್ತೆ. ಇದನ್ನು ಯಾವ ರೀತಿ ಬಳಸ್ಬೋದು ಅಂತ ನಿಮಗೆಲ್ಲ ತಿಳಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇದ್ರ ಕಾ ಇದ್ರ ಕಾಸ್ಟ್ ಬಂದು ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಇರುತ್ತೆ ಅಷ್ಟೇ. ಇದು ನೋಡಲಿಕ್ಕೆ ಲಿಕ್ವಿಡ್ ಥರ ಇರುತ್ತೆ ನೋಡಿ, ಈ ಥರ ಆಯ್ಲಿ ಆಯ್ಲಿ ಇರುತ್ತೆ, ಆಯಿಲ್ ಥರನೇ ಇರುತ್ತೆ ನೋಡಿ, ಈ ಥರ ಇರುತ್ತೆ. ಇದ್ರಲ್ಲಿ ಸಣ್ಣ ಸೈಜು ಬರುತ್ತೆ, ದೊಡ್ಡ ಸೈಜು ಬರುತ್ತೆ. ಹೇಳದ್ನಲ್ಲ ಡಿಫ್ರೆಂಟ್ ಫ್ಲೇವರ್ಸ್ ಬರುತ್ತೆ. ಈಗ ಮೊದಲನೇ ಟಿಪ್ ನೋಡೋದಾದರೆ, ಇಲ್ಲಿ ದೇವ್ರ ಮನೇಲಿ ಬಳಸೋದಕ್ಕೆ ನೋಡಿ, ಈ ಕಡೆ ಈ ಥರ ಸೈಡ್ಸಲ್ಲಿ ಕಾರ್ನರ್ಸಲ್ಲಿ ಏನಿರುತ್ತೋ ಆ ಕಾರ್ನರ್ಸೆಲ್ಲ ನೀವು ಹಚ್ಚೋದ್ರಿಂದ ಒಂದು ಒಳ್ಳೆ ಘಮ ಬರ್ತಾ ಇರುತ್ತೆ, ಪಾಸಿಟಿವ್ ವೈಬ್ ಬರೋದಕ್ಕೆ ಹೆಲ್ಪ್ ಆಗತ್ತೆ. ಅದೇ ಥರ ದೇವ್ರ ಫೋಟೋಗಳು ಕೂಡ ಕಾರ್ನರ್ಸಲ್ಲಿ ನೀವು ಅರಿಶಿನ ಕುಂಕುಮ ಇಟ್ಟಿದ್ದೆಲ್ಲ ಆದಮೇಲೆ ಸ್ವಲ್ಪ ಸ್ವಲ್ಪ ಕಾರ್ನರ್ಸಲ್ಲಿ ಹಚ್ಚೋದ್ರಿಂದ ಒಂದು ಒಳ್ಳೆ ಘಮ ಬರ್ತಾ ಇರುತ್ತೆ. ನಂತರ ಸ್ವಲ್ಪ ಕಾಟನಲ್ಲಿ ಈ ಅತ್ತರೇನಿರುತ್ತೋ ನೀಟಾಗಿ ಹಚ್ಕೊಂಡ್ಬಿಟ್ಟು ಇದನ್ನೆಲ್ಲ ಯೂಸ್ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲಿ ಒಂದು ಒಳ್ಳೆ ಸುವಾಸನೆ ಇರುತ್ತೆ ಅಲ್ಲಿ ಲಕ್ಷ್ಮಿ ಇರ್ತಾಳೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಕಾಟನಲ್ಲಿ ಅದ್ಕೊಂಡು ಅದನ್ನು ಸ್ವಲ್ಪ ಲಕ್ಷ್ಮಿ ಕಾಲಿಗೆ ಕೈಗೆ ಅದ್ಬಿಟ್ಟು ಆ ಕಾಟನ್ ಸ್ಮೆಲ್ ಹಂಗೆ ಇರುತ್ತಲ್ಲ, ಅದನ್ನು ಲಕ್ಷ್ಮಿ ಹತ್ರ ಇಟ್ಬಿಡ್ಬೇಕಂತೆ. ಇಡೋದ್ರಿಂದ ಲಕ್ಷ್ಮಿಗೆ ತುಂಬ ಘಮ, ಒಂದು ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಸೊ ನೆಕ್ಸ್ಟ್ ಟಿಪ್ ನೋಡೋದಾದರೆ, ಸ್ವಲ್ಪ ಇನ್ನು ಸ್ವಲ್ಪ ಕಾಟನಲ್ಲಿ ಅತ್ತರನ್ನ ಹಚ್ಕೊಂಡ್ಬಿಟ್ಟು ಇದನ್ನು ವಾಸ್ ಒಳಗಡೆ, ಅಂದರೆ ಟೇಬಲ್ ವಾಸ್ ಅದೆಲ್ಲ ಇಟ್ಟಿರ್ತೀವಿ, ಅದರಲ್ಲಿ ಹಾಕಿ ಇಟ್ಬಿಡಿ. ಆ ಕಾಟನಲ್ಲಿ ಆ ಕಾಟನಲ್ಲಿರುವಂಥ ಲಿಕ್ವಿಡ್ ಎಷ್ಟೊತ್ತಿರುತ್ತೋ, ಎಷ್ಟು ದಿನ ಇರುತ್ತೋ ಅಷ್ಟು ದಿನವರೆಗೂ ಅದು ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರತ್ತೆ. ನೆಕ್ಸ್ಟ್ ಇನ್ನೊಂದು ಕಾಟನ್ ಬೌಲ್ ತೊಗೊತೀನಿ, ಅದ್ರಲ್ಲಿ ಸ್ವಲ್ಪ ಅತ್ತರ್ ಹಚ್ಕೊಂಡ್ಬಿಟ್ಟು ಇದನ್ನು ತೊಗೊಂಡೋಗಿ ನಾನು ಎಲ್ಲಿ ಇಡ್ತೀನಿ ಅಂದರೆ ಹೊಸ್ಲು ಹತ್ರ, ಅಂದರೆ ಒಂದು ಯಾವುದೋ ಒಂದು ಕಾರ್ನರಲ್ಲಿ ಒಂದು ಡಬಲ್ ಸೈಡ್ ಸ್ಟಿಕ್ಕರ್ ಹಾಕ್ಬಿಟ್ಟು ಅಂಟಿಸಿ ಇಟ್ಬಿಡಿ. ಹೊರಗಡೆಯಿಂದ ಒಳಗಡೆ ಬರೋವಾಗ ಒಂದು ಒಳ್ಳೆ ಘಮ ಬರ್ತಾ ಇರತ್ತೆ. ಸೊ ಆವಾಗಲೇ ಒಂದು ಪಾಸಿಟಿವ್ ವೈಬು ಒಳಗಡೆ ಬಂದಂಗೆ ಆಗತ್ತೆ. ಸೊ ನೆಕ್ಸ್ಟ್ ಟಿಪ್ ನೋಡೋದಾದರೆ, ಇನ್ನೊಂದು ಕಾಟನ್ ಬೌಲಲ್ಲಿ ಸ್ವಲ್ಪ ಒಂದು ಎರಡು ಮೂರು ಹಚ್ಕೋತಾ ಇದ್ದೀನಿ ನಾನು. ಇದನ್ನು ಎಲ್ಲಿ ಎಲ್ಲಿ ಬಳಸ್ಬೋದು ಅಂತ ನಿಮಗೆ ತೋರಿಸ್ತೀನಿ. ಫಸ್ಟ್ ನೀಟ ನೀಟಾಗಿ ಹಚ್ಕೊಂಬಿಡಿ. ನಾನು ಹೇಳೋದಲ್ಲ ಸ್ನೇಹಿತರೆ, ನೀವು ಬಳಸಿದ್ರೇ ನಿಮ್ಗೆ ಅರ್ಥ ಆಗತ್ತೆ. ಇದನ್ನು ನಾವು ದುಡ್ಡಿಡೋ ಅಂಥ ಕ್ಯಾಶ್ ಬಾಕ್ಸಲ್ಲಿ ಈ ಕಾಟನ್ ಬೌಲ್ನ ಕಾಟನ್ ಬಾಲ್ನ ಇಟ್ಬಿಡಿ. ನಿಮಗೆ ಗೊತ್ತಾಗತ್ತೆ ಅದ್ರ ರಿಸಲ್ಟ್ ಏನು ಅಂತ ಆಮೇಲೆ ಹೇಳಿ ಬೇಕಾದರೆ. ಯಾಕಂದರೆ ನನಗೆ ಒಳ್ಳೇದಾಗಿರೋದಕ್ಕೆ ನಾನು ನಿಮಗೊಂದಕ್ಕೆ ಶೇರ್ ಮಾಡ್ಕೊಳ್ಳೋದು ಪ್ರತಿಯೊಂದೂ. ಕ್ಲೀನ್ಸ್ ಒಳ್ಳೆ ಸ್ಮೆಲ್ ಇರೋ ಹತ್ರ ಲಕ್ಷ್ಮಿ ಇರ್ತಾಳೆ ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ಇನ್ನೊಂದು ಕಾಟನ್ ಬೌಲಲ್ಲಿ ನೀಟಾಗಿ ನಾನು ಇದನ್ನು ಹಚ್ಕೊಂಡು ಇದನ್ನು ಎಲ್ಲ ಎಲ್ಲಿ ಬಳಸ್ಬೋದು ಅಂದರೆ, ಹಾಸಿಗೆ ಕೆಳಗಡೆ ಜಿರಳೆ, ಚಿಕ್ಕ ಚಿಕ್ಕ ಹುಳ ಇಲ್ಲ ಅಂತೇಳಿದ್ರೆ ತಿಗಣೆ, ಆ ಥರದ್ದೆಲ್ಲ ಬರದೇ ಇರೋದಕ್ಕಂತೂ ಇದು ಸಖತ್ತಾಗಿ ವರ್ಕ್ ಮಾಡುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ನೋಡ್ದಲ್ಲ ಸ್ನೇಹಿತರೆ, ಇವತ್ತು ಅತ್ತರ್ ಯಾವ ರೀತಿ ಬಳಸ್ಬೋದು ಅಂತ ನಿಮ್ಗೊಂದು ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟರಲ್ಲಿ ಯಾವ ಟಿಪ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಜೊತೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.